Antenatal care ಅಂದ್ರೆ, ಆಂಟಿನೇಟಲ್ ಅಂದ್ರೆ ಪ್ರೆಗ್ನೆನ್ಸಿ ರಿಲೇಟೆಡ್. ಅಂದ್ರೆ ಒಂದು ಪ್ರೆಗ್ನೆ ಒಂದು ಗರ್ಭಿಣಿಯ ಸ್ತ್ರೀ ಪ್ರೆಗ್ನೆಂಟ್ ಆದಾಗ ನಾವ್ ಏನ್ ಅವ್ರಿಗೆ ಕೇರ್ ಕೊಡ್ತೀವಿ. ಕೇರ್ ಇನ್ ಸೆನ್ಸ್ ಅಂದ್ರೆ ಅವ್ರಿಗೆ ಎಜುಕೇಶನ್ ಮಾಡ್ತೀವಿ, ಮತ್ತೆ ಅವ್ರಿಗೆ ಎಕ್ಸಾಮಿನೇಷನ್ ಮಾಡ್ತೀವಿ, ಒಂದು ಅಂಡರ್ ಸಿಸ್ಟಮೆಟಿಕ್ ಸೂಪರ್ವಿಷನ್. ಇದಕ್ಕೆ ನಾವು ಆಂಟಿನೇಟಲ್ ಕೇರ್ ಅಂತ ಹೇಳ್ತೀವಿ. ಸೊ ಇದು ಆಂಟಿನೇಟಲ್ ಕೇರ್ ಮಾಡೋದ್ರಿಂದ ಏನ್ ಅಡ್ವಾಂಟೇಜ್? ನಮ್ಮ ಅಲ್ಟಿಮೇಟ್ ಗೋಲ್ ಆಂಟಿನೇಟಲ್ ಕೇರ್ ಮಾಡೋದು ಏನಪ್ಪಾ ಅಂತಂದ್ರೆ ಮೆಟರ್ನಲ್ ಮಾರ್ಬಿಡಿಟಿ ಅಂಡ್ ಮಾರ್ಟಾಲಿಟಿ. ಅಂದ್ರೆ ಒಂದು ತಾಯಿ, ನೆನಪಿಟ್ಕೊಳ್ಳಿ, ಒಂದು ತಾಯಿ ಜೀವನದಲ್ಲಿ ಒಂದು ಏನಾದ್ರೂ ಮನೆಯಲ್ಲಿ ಪ್ರೆಗ್ನೆನ್ಸಿ ಅನ್ನೋದು ಒಂದು ಶುಭ ಕಾರ್ಯ, ಒಂದು ಒಂದು ಹ್ಯಾಪಿ ನ್ಯೂಸ್ ಕೊಡುತ್ತೆ at the end of the nine months. So ಅದೇ ತಾಯಿ ಪ್ರೆಗ್ನೆಂಟ್ ಡೆಲಿವರಿ ಆದ ತಕ್ಷಣ ಒಂದು ಬೇಬಿ ಇದೆ, ತಾಯಿ ನಮ್ ಕೈ ಜೀವಂತ ಇಲ್ಲ ಅಂದ್ರೆ ತಾಯಿ ಸಾವು, ಅಂದ್ರೆ ಮೆಟರ್ನಲ್ ಮಾರ್ಟಾಲಿಟಿ ಆದಾಗ ಅದು ಬಿಕಮ್ಸ್ ಸ್ಯಾಡ್ ಇವೆಂಟ್. ಸೊ ಒಂದು ಏಮ್ ನಾವು ಒಂದು ಡಾಕ್ಟರ್ ಆಗಿ ಏನಂದ್ರೆ ಯಾವಾಗ್ಲೂ ಒಂದು healthy baby and healthy mother, the most ಅದು ಆಬ್ಜೆಕ್ಟಿವ್. ನಮ್ದು ಗುರಿ ಏನಪ್ಪಾ ಅಂತಂದ್ರೆ ಒಂದು ಆಂಟಿನೇಟಲ್ ಕೇರ್ ಮಾಡೋದಂದ್ರೆ at the end of the ಒಂಬತ್ತು ತಿಂಗಳು ತಾಯಿ ಮತ್ತು ಪಾಪು ಇಬ್ರು ಆರೋಗ್ಯಕರವಾಗಿ ಮನೆಗೆ ನಕ್ಕೊಂತ ಹೋಗ್ತಾರೆ. ಆಂಟಿನೇಟಲ್ ಕೇರ್ ಅಂದ್ರೆ ಹೇಳಿದೆ super systematic supervision to pregnant woman. So pregnancy ಒಮ್ಮೆ ಪಾಸಿಟಿವ್ ಬಂದ ತಕ್ಷಣ ಯೂಶಲಿ ನಮ್ಮ ಹತ್ರ ಲೇಡೀಸ್ ಬರ್ತಾರೆ, ಯು ಪಿ ಟಿ ಅವ್ರ ಮನೆಯಲ್ಲಿ ಈಗೆಲ್ಲ ಎಜುಕೇಟೆಡ್ ಇರ್ತಾರೆ, ಡೇಟ್ ಮಿಸ್ ಆಯ್ತು, ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡು ನಮ್ಮ ಹತ್ರ ಬರ್ತಾರೆ ಕಿಟ್ ತಗೊಂಡು. Then first up as a doctor right from the age, ಅವ್ರದ್ದು age, history, right from the examination ಕೂಡ. ಯಾಕಂದ್ರೆ ಏಜ್ ನೋಡಿ, ಈಗ ನಾನು ಹೇಳಿದೆ ಟ್ವೆಂಟಿ ಒಂದು eighteen year old girl or nineteen year old girl pregnant ಆಗೋದು, ಒಂದು twenty eight year old girl pregnant ಆಗೋದು ಖಂಡಿತ ಡಿಫ್ರೆನ್ಸ್ ಇದೆ. ನೈನ್ಟೀನ್ ಇಯರ್ ಓಲ್ಡ್ ಏನಕ್ಕೆ ಅಂತಂದ್ರೆ ಅದು ಟೀನ್ ಇದ್ದಾಳೆ, ಅವಳು ಚಿಕ್ಕವಳಿದ್ದಾಳೆ, she doesn't have the psychological maturity ಇನ್ನು, ಆಯ್ತಾ? ಸೊ ಅವ್ರಿಗೆ ಅದು ಒಂದು they don't have that confidence enough to take care of that child. So age ಇಂದ ಹಿಡ್ಕೊಂಡು ಎಕ್ಸಾಮಿನೇಷನ್, ಹಿಸ್ಟ್ರಿ ಎಲ್ಲ ಮಾಡಿದ ತಕ್ಷಣ, so once we know that pregnancy ನಿಂತಿದೆ, ಎಲ್ಲ ಮಾಡಿದೆ ಅಂತ, we do something called as a investigations. So investigations first time routine blood test ಇರುತ್ತೆ. ಅಲ್ಲಿ ನಾವು ಹಿಮೋಗ್ಲೋಬಿನ್ ಮಾಡಿಸ್ಕೊಂತೀವಿ, ಒಂದು ಎನಿಮಿಯಾ ಇದೆನಾ ಇಲ್ಲ ಅಂತ. ಎರಡನೇದು ಬ್ಲಡ್ ಟೆಸ್ಟ್, ಕೆಲವೊಂದು ಎಚ್ ಐ ವಿ ಅಂತ, H B S A G, ಮತ್ತೆ ಹೆಪಟೈಟಿಸ್ ಸಿ ಅಂತ, ಮತ್ತೆ ಸಿಫಿಲಿಸ್ V D R L. So ಇವು ನಾಲ್ಕು ಬ್ಲಡ್ ಇನ್ಫೆಕ್ಷನ್ ಸಲುವಾಗಿ, ವೈರಲ್ ಇನ್ಫೆಕ್ಷನ್ ಸಲುವಾಗಿ ಟೆಸ್ಟ್ ಮಾಡ್ಕೊಂತೀವಿ. ನೆಕ್ಸ್ಟ್ ಥೈರಾಯ್ಡ್ ಮತ್ತೆ ಡಯಾಬಿಟೀಸ್ ಕೂಡ ಟಿ ಎಸ್ ಎಚ್ ಅಂತ ಥೈರಾಯ್ಡ್ಗೆ ಮಾಡಿಸ್ತೀವಿ. ಮತ್ತೆ blood grouping, R H typing ಅಂತ. ಯಾಕಂದ್ರೆ blood group if suppose R H negative ಇತ್ತು ಅಂತ ತಿಳ್ಕೊಳ್ಳಿ, ಅಂದ್ರೆ A negative, B negative, O O negative, ಇದಕ್ಕೆ ನೆಗೆಟಿವ್ ಸ್ಟೇಟಸ್, ಇದಕ್ಕೆ ನಾವು ಆರ್ ಎಚ್ ನೆಗೆಟಿವ್ ಅಂತ ಕರಿತೀವಿ. ಈ ತರ ಇದ್ದಾಗ ಇದು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಆಗುತ್ತೆ, ಇದ್ರ ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಒಮ್ಮೆ ತಾಯಿ ಬ್ಲಡ್ ಗ್ರೂಪ್ ನೆಗೆಟಿವ್ ಬಂದ್ರೆ ತಂದೆ ಬ್ಲಡ್ ಗ್ರೂಪ್ ಕೂಡ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ನಮ್ದು ಮ್ಯಾನೇಜ್ಮೆಂಟ್ ಎಲ್ಲ ಡಿಫರ್ ಆಗುತ್ತೆ. ಮತ್ತೆ ಲಾಸ್ಟ್ಲಿ ಅಲ್ಟ್ರಾಸೋನೋಗ್ರಫಿ ಮಾಡಿಸ್ಕೋಬೇಕಾಗುತ್ತೆ. ಇದು ವೆರಿ ಇಂಪಾರ್ಟೆಂಟ್. ಎಷ್ಟೋ ಸಾರ್ತಿ ನಮ್ ಪ್ರೆಗ್ನೆಂಟ್ ನಮ್ ಲೇಡಿ ನಮ್ ಹಳ್ಳಿ ಜನ ಅಥವಾ ನೆಗ್ಲೆಕ್ಟ್ ಮಾಡ್ತಾರೆ, ಈಗ ಏನಕ್ಕೆ ಸ್ಕ್ಯಾನ್ ಮಾಡಿಸ್ಕೋಬೇಕು, ಈಗ ಜಸ್ಟ್ ಟೆಸ್ಟ್ ಪಾಸಿಟಿವ್ ಬಂದಿದೆ, ಇನ್ನು ಏನು ಕಂಡು ಬರಲ್ಲ, ಮನೆಯಲ್ಲಿ ಹೇಳ್ತಾರೆ ಅವರು ಸುತ್ತಮುತ್ತಲು ಅಥವಾ ಮನೆಯಲ್ಲಿ ದೊಡ್ಡವ್ರು ಹೇಳ್ತಾರೆ. ಈಗ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಇಮಿಡಿಯೇಟ್ಲಿ ಪಾಸಿಟಿವ್ ಟೆಸ್ಟ್ ಬಂದ ತಕ್ಷಣ ನಾವು ಅವಾಗೇ ಸ್ಕ್ಯಾನ್ ಮಾಡೋದ್ರಿಂದ ಅದ್ರ ತುಂಬಾ ಅಡ್ವಾಂಟೇಜಸ್ ಇದೆ. ಏನು, ಒಂದು ಪ್ರೆಗ್ನೆನ್ಸಿ ಗರ್ಭಕೋಶ ಚೀಲದ ಒಳಗಡೆ ಇದೆನಾ ಅಥವಾ ಹೊರಗಡೆ ಇದೆನಾ, ಎಕ್ಟಾಪಿಕ್ ಪ್ರೆಗ್ನೆನ್ಸಿ ಇದೆನಾ ಅಥವಾ ಅದು ಇಂಟ್ರಾಯುಟ್ರೈನ್ ಪ್ರೆಗ್ನೆನ್ಸಿ ಇದೆ ಅಂತ ಗೊತ್ತಾಗುತ್ತೆ. ಎರಡನೇದು ಬೇಬಿ ಹಾರ್ಟ್ ಬೀಟ್ ಇದೇನಾ ಇಲ್ಲ. ಮೂರನೇದು ಬೇಬಿ ಎಷ್ಟು ಜಸ್ಟೇಷನಲ್ ಏಜ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಪೇಷಂಟ್ ದೀಡ್ ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ, ಒಂದೊಂದ್ ಸರ್ತಿ ಅವ್ರಿಗೆ ಲೇಟ್ ಆಗಿ ನಿಂತಿರುತ್ತೆ, ಗೊತ್ತಾಗಲ್ಲ. ಬಟ್ ಅವ್ರ ಪೀರಿಯಡ್ ಪ್ರಕಾರ ದೀಡ್ ತಿಂಗಳು, ಬಟ್ ಆಕ್ಚುಲಿ ಬೇಬಿ ಇರೋದು ಎರಡು ತಿಂಗಳು. ಸೊ ಈ ತರ ಡೆಲಿವರಿ ಡೇಟ್ ಡಿಸೈಡ್ ಮಾಡಕ್ಕೆ ಕೂಡ ಚೆಕ್ ಮಾಡ್ತೀವಿ. ಆಮೇಲೆ ಒಂದು ಬೇಬಿ ಇದೆನಾ ಅಥವಾ ಟ್ವಿನ್ ಪ್ರೆಗ್ನೆನ್ಸಿ ಇದೆನಾ, ಟ್ರಿಪ್ಲೆಟ್ಸ್ ಇದೆನಾ. ಎಷ್ಟೋ ಸರ್ತಿ ನಮ್ಗೆ ಮೂರುವರೆ ನಾಲ್ಕು ತಿಂಗಳಿಗೆ ಸ್ಕ್ಯಾನಿಗೆ ಬರ್ತಾರಲ್ಲ, ಅವ್ರು ಹೇಳಿದ ತಕ್ಷಣ ಅವ್ರಿಗೆ ಭಯ ಅಂಜ್ಬಿಡ್ತಾರೆ ಅವ್ರು, ಓ ಟ್ವಿನ್ಸ್ ಇದೆನಾ ಹೆಂಗೆ ಅಂತ. ಸೊ ಯಾವಾಗ ನಿಮಗೆ ಸ್ಟಾರ್ಟಿಂಗ್ ಗೊತ್ತಾಗುತ್ತಲ್ಲ, ಸೊ that ಈಗ ಅವ್ರಿಗೆ ಪ್ರಿಪೇರ್ ಮಾಡ್ಬೋದು ಮೆಂಟಲಿ, ಈ ತರ ಇದೆ ನಿಮ್ಗೆ, ಸೊ ಈ ತರ ಫಾಲೋ ಅಪ್ ಮಾಡ್ಬೇಕು. ಸೊ ಎಷ್ಟು ಸರ್ತಿ so ultrasound also is one of the important role. This is about your starting first trimester ಅಲ್ಲಿ. ಹಂಗೆ ಪ್ರೆಗ್ನೆನ್ಸಿ ಮುಂದೆ ಹೋದಂಗ ಹೋದಂಗ ಮೂರ್ ತಿಂಗಳು ಎಂಡ್ ಬಂದಾಗ, so around eleven to thirteen weeks ಅಂತ ನಾವು ಒಂದು ಎನ್ ಟಿ ಸ್ಕ್ಯಾನ್ ಅಂತ ಮಾಡ್ತೀವಿ. N T scan with double marker ಅಂತ ಬ್ಲಡ್ ಟೆಸ್ಟ್ ಮಾಡ್ತೀವಿ. ಇದಕ್ಕೆ ನಾವು ಕಂಬೈನ್ಡ್ ಫಸ್ಟ್ ಟ್ರೈಮಿಸ್ಟರ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಇದು ಎಲ್ಲರೂ ಮಾಡಿಸ್ಕೊಳ್ಳೋದು ಉತ್ತಮ. ಏನಕ್ಕೆ ಅಂತ, ಮೂರ್ ತಿಂಗಳಲ್ಲಿ ಬೇಬಿ ನಾವು ಕುತ್ತಿಗೆಯಲ್ಲಿ ನೀರ್ ಚೆಕ್ ಮಾಡ್ತೀವಿ, ಅದಕ್ಕೆ ನ್ಯೂಕಲ್ ಟ್ರಾನ್ಸ್ಲೂಸೆನ್ಸಿ ಅಂತ ಹೇಳ್ತೀವಿ. ಮೂಗಿನ ಎಲ್ಬ ಚೆಕ್ ಮಾಡ್ತೀವಿ, ನೇಸಲ್ ಬೋನ್ ಅಂತ ಹೇಳ್ತೀವಿ. ಇದ್ರ ಕೂಡ ನಾವು ಬೇಬಿದು ಎಲ್ಲ ಪಾರ್ಟ್ಸ್ ಕೂಡ ನೋಡ್ತೀವಿ, ಕೈಯು, ಕಾಲು, ಹೊಟ್ಟೆ ಎಲ್ಲ ಎಷ್ಟು ಮೇಜರ್ ಪಾರ್ಟ್ಸ್ ನೋಡಕ್ ಆಗುತ್ತಲ್ಲ ನೋಡ್ತೀವಿ, ತಲೆ ಬುರುಡೆ ಇದೆ ಅಲ್ಲ ಅಂತ. ಈ ತರ ಎಲ್ಲ ನೋಡಿದಾಗ ಏನಾದ್ರೂ ಗ್ರಾಸ್ ಅಬ್ನಾರ್ಮಲಿಟೀಸ್ ಇದ್ರೆ ಖಂಡಿತ ನಾವು ಪೇಷಂಟ್ಗೆ ಇನ್ ಕೇಸ್ ಇದು ಬೇಬಿ ತೊಂದರೆ ಮುಂದೆ ಕಾ ಆಗುತ್ತೆ, ಇದು ಬೇಬಿ ಉಳಿಯಲ್ಲ, ಅವ್ರಿಗೆ ಅಬಾರ್ಷನ್ ಸರ್ವಿಸಸ್ ಕೂಡ ಅವಾಗ್ಲೇ ಕೊಡೋದು ಉತ್ತಮ. ಮತ್ತೆ ಅದು ಅವ್ರ ಜೀವ ಜೀವಕ್ಕೂ ಅಷ್ಟು ಅಪಾಯ ಇರಲ್ಲ. ಹಂಗೆ ನಾಲ್ಕು ತಿಂಗಳಿಗೆ ಬಂದ್ ಕೂಡ್ಲೆ ನಾಲ್ಕು ತಿಂಗಳಿಗೆ ನಾವೇನ್ ಮಾಡ್ತೀವಿ, ಫೋರ್ ಮಂತ್ಸ್ ಸಿಕ್ಸ್ಟೀನ್ ವೀಕ್ಸ್ ಅಂತ ಹೇಳ್ತೀವಿ. ಅವಾಗ ಅವ್ರಿಗೆ ಅಡಿಷನಲ್ ಐರನ್ ಸಪ್ಲಿಮೆಂಟ್ಸ್ ಅಂದ್ರೆ ವಿಟಮಿನ್ ಗುಳಿಗೆ, ಐರನ್ ಮತ್ತೆ ಕ್ಯಾಲ್ಸಿಯಂ ಮಾತ್ರೆ ಹಾಕ್ತೀವಿ. Then T T injection ಕೂಡ ಕೊಡ್ತೀವಿ. ಹಂಗೆ up to twenty eight weeks ನಾವು ಪೇಷಂಟ್ಗಳಿಗೆ ಪ್ರತಿ ನಾಲ್ಕು ವಾರ ಫಾಲೋ ಅಪ್ಗೆ ಕರಿತೀವಿ. ಮತ್ತೆ ಇಂಪಾರ್ಟೆಂಟ್ ಐದ್ ತಿಂಗಳಲ್ಲಿ ಇದು ಎಲ್ಲರೂ ಕೂಡ ಮಾಡ್ಕೊಳ್ಳೇಬೇಕು, ಮ್ಯಾಂಡೇಟ್ರಿ. ಇನ್ ಕೇಸ್ ನೀವು ಒಂಬತ್ತು ತಿಂಗಳಲ್ಲಿ ಎಲ್ಲ ಒಂದು ಸ್ಕ್ಯಾನ್ ಮಾಡೋದಾದ್ರೆ ಅಟ್ಲೀಸ್ಟ್ ಫಿಫ್ತ್ ಮಂತ್ ಅಲ್ಲಿ ಅದಕ್ಕೆ ನಾವು ಅನಾಮಲಿ ಸ್ಕ್ಯಾನ್ ಅಂತ ಹೇಳ್ತೀವಿ, ವೇರ್ ಬೇಬಿಗಳಿಗೆ ನಾವು ಡಿಟೇಲ್ ಆಗಿ ಎಲ್ಲ ಪ್ರತಿಯೊಂದು ಪಾರ್ಟ್ ಎಷ್ಟು ಕಾಣುತ್ತೆ ಅಷ್ಟು ನೋಡಕ್ಕೆ ಪ್ರಯತ್ನ ಮಾಡ್ತೀವಿ. ಅದಾಗ್ಬಿಟ್ಟು ಏಳು ಟ್ವೆಂಟಿ ಏಟ್ ವೀಕ್ಸ್ ಆದ ತಕ್ಷಣ ಪೇಷಂಟ್ಗಳು ಒಂಬತ್ತು ತಿಂಗಳ ತನಕ, ಏಳರಿಂದ ಒಂಬತ್ತು ತಿಂಗಳ ತನಕ ಪ್ರತಿ ಹದಿನೈದು ದಿನಕ್ಕೆ ಫಾಲೋ ಅಪ್ ಇನ್ಕ್ರೀಸ್ ಮಾಡ್ತೀವಿ. ಆದ ಕೂಡಲೇ ಒಂಬತ್ತು ತಿಂಗಳಿಗೆ ಒಂಬತ್ತು ತಿಂಗಳು ಬಿದ್ದ ತಕ್ಷಣ ಪ್ರತಿ ವಾರಗೆ ಕರಿತೀವಿ. ಈ ಇನ್ ಬಿಟ್ವೀನ್ ಏನಾದ್ರೂ ಕಾಂಪ್ಲಿಕೇಶನ್ ಡೆವಲಪ್ ಆದ್ರೆ ಅವ್ರು ಮೇ ಬಿ ನಾವು ಫ್ರೀಕ್ವೆಂಟ್ ಆಗಿ ಕರಿಬೋ ಕರಿಬೇಕಾಗತ್ತೆ. ಮತ್ತೆ ಬೇಬಿ ಸ್ಕ್ಯಾನ್ಗಳು ಏಳುವರೆ ತಿಂಗಳಿಗೆ ಒಂದು ಸ್ಕ್ಯಾನ್ ಮಾಡ್ತೀವಿ. ಏನಕ್ಕೆ ಇದು ವೆರಿ ಇಂಪಾರ್ಟೆಂಟ್, ಇದು ನಾನು ಪಾಯಿಂಟ್ ಹೇಳ್ತಾ ಇರೋದು. ಏಳುವರೆ ಎಂಟು ತಿಂಗಳಲ್ಲಿ ಜನರದ್ದು ಏನ್ ಎಕ್ಸ್ಪೆಕ್ಟ್ ಇರುತ್ತೆ ಅಂದ್ರೆ, ಎಲ್ಲಾನು ಮಾಡಿದ್ವಿ ನಾವು, ಐದು ತಿಂಗಳಲ್ಲಿ ಸ್ಕ್ಯಾನ್ ಮಾಡಿದ್ವಿ, ಎಲ್ಲಾ ಚೆನ್ನಾಗಿದೆ. ಏಳುವರೆ ಎಂಟು ತಿಂಗಳಲ್ಲಿ ಸ್ಕ್ಯಾನ್ ಮಾಡಿದಾಗ ಪ್ರಾಬ್ಲಮ್ ಕಂಡು ಬಂತು. ಎಸ್, ಇಷ್ಟು ಎಷ್ಟೊಂದು ಪ್ರಾಬ್ಲಮ್ಗಳಿದೆ, ಅವು ಬೇಬಿ ಐದು ತಿಂಗಳಲ್ಲಿ ಕಂಡು ಬರಲ್ಲ. ಬೇಬಿ ಏಳು ತಿಂಗಳು ಎಂಟು ತಿಂಗಳಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳು ಕಂಡು ಬರ್ತವೆ. It's not that ಯಾರೋ ಮಿಸ್ ಮಾಡಿದಾರೆ ಅಂತ. ಇದಕ್ಕೆ ನಾವು ಟರ್ಮ್ ಇವಾಲ್ವಿಂಗ್ ಅನಾಮಲಿ ಅಂತ ಹೇಳ್ತೀವಿ. ಎಕ್ಸಾಂಪಲ್, ಹಾರ್ಟ್ ಅಲ್ಲಿ ಸಣ್ಣ ಹೋಲ್ ಇದ್ರೆ baby brain brain develops up to three four years of age after delivery. So ಯಾವಾಗೂ ಏನೋ ಪ್ರಾಬ್ಲಮ್ ಕಂಡು ಬರ್ಬೋದು, ಹೇಳಕ್ ಬರಲ್ಲ. ಸೊ ಅದ್ರ ಮೇಲೆ ನಾವು ನಿಗಾ ಇಡ್ಬೇಕಾಗತ್ತೆ. ಸೊ ಏನಾದ್ರೂ ಪ್ರಾಬ್ಲಮ್ ಕಂಡು ಬಂದ್ರೆ ತಂದೆ ತಾಯಿಗೆ ನಾವು ಒಂದು ದೊಡ್ಡ ಹಾಸ್ಪಿಟಲ್ ಡೆಲಿವರಿ ಮಾಡ್ಕೊಂಡು always we can give them a team management. Antenatal care ನಾನು ಬೇಸಿಕಲಿ ಹೇಳಿದಲ್ಲ, ಇದು ಏನಕ್ಕೆ ತಗೋಬೇಕಂದ್ರೆ ನೀವೊಂದು ಪ್ರಾಬ್ಲಮ್ ನ ಕಂಡು ಹಿಡಿಬೇಕಾಗತ್ತೆ. ನೀವು ನಮ್ ಕಡೆ ಆಂಟಿನೇಟಲ್ ಫಾಲೋ ಅಪ್ ಬರ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ಗಳು ನೀವು ಕಂಡು ಹಿಡಿಯಕ್ ಸಾಧ್ಯನೇ ಇಲ್ಲ. ಲಾಸ್ಟ್ ಬಂದ್ರೆ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ. ಸೊ ಎಕ್ಸಾಂಪಲ್ ಕೊಡ್ತೀನಿ ಈಗ ನೋಡಿ. ಸಪೋಸ್ ಈಗ ಒಂದು ಪೇಷಂಟ್ಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ. ನೀವು ನಮ್ ಕಡೆ ರೆಗ್ಯುಲರ್ ಪೇಷಂಟ್ಗಳು ರೆಗ್ಯುಲರ್ ಆಂಟಿನೇಟಲ್ ಚೆಕಪ್ ತಗೊಂಡಾಗ ಡಾಕ್ಟರ್ಸ್ಗಳು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. B P example, B P ನೀವು ಪ್ರತಿ ವಿಸಿಟಿಗೆ ಬಂದಾಗ ಡಾಕ್ಟರ್ಗಳು ಬಿ ಪಿ ಚೆಕ್ ಮಾಡ್ತಾರೆ. ನೀವು ಡಾಕ್ಟರ್ಗಳು ಆಂಟಿನೇಟಲ್ ಕೇರೇ ಫಾಲೋ ಮಾಡ್ಲಿಲ್ಲ ಅಂದ್ರೆ ಬಿ ಪಿ ಜಾಸ್ತಿ ಆಗಿದ್ದು ಒಮ್ಮೆ ಲಾಸ್ಟ್ ಮೂಮೆಂಟ್ಗೆ ಎಲ್ಲ ಕಾಂಪ್ಲಿಕೇಶನ್ ಮಾಡ್ಕೊಂಡ್ಬಿಟ್ಟು ಬಂದ್ರೆ that will affect the mother's life as well as baby's life. So ಅದಕ್ಕೆ ಆಂಟಿನೇಟಲ್ ಕೇರ್ ಒಂದೇ ಏಮ್ ಏನಂತಂತಂದ್ರೆ ಮೆಟರ್ನಲ್ ಮಾರ್ಬಿಡಿಟಿ ಅಂಡ್ ಮಾರ್ಟಾಲಿಟಿ ಮತ್ತೆ ನಿಯೋನೆಟಲ್ ಮಾರ್ಬಿಡಿಟಿ ಮಾರ್ಟಾಲಿಟಿ ಕಡಿಮೆ ಮಾಡೋದು ಬೇಸಿಕಲಿ. ಸೊ ಒಂದು ಕಾಂಪ್ಲಿಕೇಶನ್ ಕಂಡು ಹಿಡಿದ ತಕ್ಷಣ ಅದಕ್ಕೆ ಫಾಲೋ ಅಪ್ ಮಾಡಿಬಿಟ್ಟು ಎಲ್ಲಿ ಡೆಲಿವರಿ ಮಾಡಬೇಕು, ಯಾವಾಗ ಡೆಲಿವರಿ ಮಾಡಬೇಕು, ಹಾಸ್ಪಿಟಲ್. ಸೊ ಎಲ್ಲ ಇನ್ನೂ ಹಳ್ಳಿಗಳಲ್ಲಿ ಎಷ್ಟೋ ಸಾರ್ತಿ ದಾಯಿಗಳಂತಾರೆ ಮನೆಯಲ್ಲೇ ಡೆಲಿವರಿ ಮಾಡ್ಕೊಂಡು ಕಾಂಪ್ಲಿಕೇಶನ್ ಆದ ತಕ್ಷಣ ಹಾಸ್ಪಿಟಲ್, ಅದು ತಪ್ಪು. As a doctor I feel personally the husband should also ಬರಬೇಕು. ಏನಕ್ಕಂದ್ರೆ ಸೈಕಾಲಜಿಕಲ್ ಸಪೋರ್ಟ್ ಏನ್ ಹಸ್ಬೆಂಡ್ ಕೊಡ್ತಾರೋ ಅದು ಯಾರು ಕೊಡಕ್ ಆಗಲ್ಲ. ಸೊ ಪ್ರಾಬ್ಲಮ್ಸ್ ಕೆಲವೊಂದು ಟೈಮ್ ಅಂಡ್ ನಮ್ಮ ಇಂಡಿಯಾದಲ್ಲಿ ಹೆಂಗಿರುತ್ತೆ ಗೊತ್ತಾ, ಎಷ್ಟೋ ಸಾರ್ತಿ decisions are made by the husbands. ನಾವ್ ಯಾವ್ದೋ ಒಂದು ಪೇಷಂಟ್ಗೆ ಅಡ್ಮಿಟ್ ಆಗಿ ಅಮ್ಮ ಮೈಯಲ್ಲಿ ಹಿಮೋಗ್ಲೋಬಿನ್ ಕಡಿಮೆ ಇದೆ, ಇಂಜೆಕ್ಷನ್ ಹಾಕೋಣ ಸರ್, ನಮ್ಮ ಹಸ್ಬೆಂಡ್ ಕೇಳ್ತೀನಿ ಇವತ್ತು ಯಾರು ಬಂದಿಲ್ಲ, ಈ ತರ ಎಲ್ಲ ಮಾತು. ಸೊ ಡೆಫಿನೆಟ್ಲಿ when we ಅವ್ರ ಹಸ್ಬೆಂಡ್ ಇದ್ದಾಗ ವೆನ್ ಅವ್ರಿಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ, they are in a better way to understand the things.
to explain to them. So always, yes, government ಅಲ್ಲಿ ಲಕ್ಷ್ಯ ಪ್ರೋಗ್ರಾಮ್ ಅಂತಿದೆ, ವೇರ್ ಅಟೆಂಡರ್ ಕೂಡ ಒಳಗಡೆ ಲೇಬರ್ ರೂಮ್ಗೆ ಡೆಲಿವರಿಗೆ ಅಲೋ ಮಾಡ್ತಾರೆ. ಬಟ್ ಹಸ್ಬೆಂಡ್ ಅಂದ್ರೆ ಮೇಲ್ ಅಟೆಂಡರ್ ಅಲ್ಲ, ಫಿಮೇಲ್ ಅಟೆಂಡರ್ ಕೂಡ ಅಲೋ ಮಾಡ್ತಾರೆ. So it's a couple, always always couple ಬಂದಾಗ ಗಿವ್ಸ್ you better ಇದು ಇನ್ಫಾರ್ಮೇಶನ್ ಟು the patient ಕೊಡ್ಬೋದು. Person to person, condition to condition ಎಲ್ಲನೂ ಬೇರೆ ಆಗುತ್ತೆ, ರೈಟ್? ಸೊ ಈಗ ಪರ್ಸನಲಿ ನಾವು ನೋಡ್ಬೇಕಂದ್ರೆ, ಈಗ ಯಾವಾಗ ಏನೋ ಒಂದು ಕಾಂಪ್ಲಿಕೇಶನ್ ಆಯ್ತಂದ್ರೆ, we always tell them ಏನಕ್ಕೆ ಆಯ್ತು, will try to find out ಏನಾಯ್ತು ಅಂತ, ಫಸ್ಟ್ ಏನಕ್ಕೆ ಆಯ್ತಂತ, ಈ ಕಾಂಪ್ಲಿಕೇಶನ್ ಏನಕ್ಕೆ ಆಯ್ತು. ಅಂಡ್ ಆಲ್ವೇಸ್ ಯಾವಾಗ ನಾವು ಆಂಟಿಸಿಪೇಟ್ ಮಾಡ್ತಿರ್ತೀವಲ್ಲ, ಈ ತರ ಆಗ್ಬೋದು. ಈಗ ನಾವು ಒಂದೇನೋ ಒಂದು ತ್ರೀ ಮಂತ್ಸ್ ಅಲ್ಲಿ ನಾವು ಕೆಲವೊಂದು ಟೆಸ್ಟ್ ಇರುತ್ತೆ, ಅದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಕಿ ತಾಯಿಗೆ ಪ್ರೆಗ್ನೆನ್ಸಿ ಮುಂದ್ ಹೋದಂಗ್ ಹೋದಂಗೆ ಬಿ ಪಿ ಕಂಡು ಬರೋ ಸಾಧ್ಯತೆ ಇದೆ, ಬೇಬಿ ಗ್ರೋತ್ ಕಡಿಮೆ ಆಗೋ ಸಾಧ್ಯತೆ ಇದೆ. ಸೊ ಅವಾಗ ನಾವೇನ್ ಮಾಡ್ತೀವಿ, ಅವ್ರಿಗೆ ಹೇಳ್ತೀವಿ ಈ ತರ ಇದೆ ಪ್ರಾಬ್ಲಮ್ಸ್ಗಳು, ಈ ತರ ಮಾತ್ರೆಗಳು ಶುರು ಮಾಡ್ತೀವಿ, ಇದೊಂದು ಲೆವೆಲ್ಗೆ ಸಿವಿಯಾರಿಟಿನ ಕಡಿಮೆ ಮಾಡುತ್ತೆ, ರೈಟ್? ಸೊ ಅವ್ರಿಗೆ ಮುಂಚೆನೆ ಪ್ರೈಮ್ ಮಾಡಿದಾಗ ಹೇಳಿದಾಗ ಖಂಡಿತ ಅವ್ರ ಅಕ್ಸೆಪ್ಟಬಿಲಿಟಿ ಇನ್ಕ್ರೀಸ್ ಆಗುತ್ತೆ. They will accept what it is. Ultimately ನಾವ್ ಒಂದೇ ಹೇಳಕ್ ಇಷ್ಟಪಡ್ತೀನಿ, doctors are not gods, doctors are human beings. So ಎಷ್ಟೋ ಸರ್ತಿ ಡಾಕ್ಟರ್ಸ್ ಮೇಲೆ ಬ್ಲೇಮ್ ಆಗುತ್ತೆ, ಬಟ್ ಅಲ್ಟಿಮೇಟ್ಲಿ ಯಾವುದೋ ಒಂದು ಡಾಕ್ಟರ್ ಆಗಿ ಯಾವುದೋ ಒಂದು ಪೇಷಂಟ್ಗೆ ಹಾನಿ ಮಾಡಲ್ಲ ಖಂಡಿತ. ಸೊ ಒಂದು ಕಾಂಪ್ಲಿಕೇಶನ್ ಆಂಟಿಸಿಪೇಟ್ ಮಾಡಿದಾಗ ಆ ಕಾಂಪ್ಲಿಕೇಶನ್ ಅನ್ನ ನಾವು ಆಂಟಿಸಿಪೇಟ್ ಮಾಡಿಬಿಟ್ಟು ಅದಾದಾಗ ಅದನ್ನು ಸ್ಪೆಸಿಫಿಕಲಿ ಅಕಾರ್ಡಿಂಗ್ಲಿ ಟ್ರೀಟ್ ಮಾಡ್ತೀವಿ ಅಗ್ರೆಸಿವ್.